ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ.
ಒಂದು New Holland ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಏ ಬಂತು ಸರ.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಹದಿನೇಳು ಸರ್.
ಓನರ್?
ಹದಿನೇಳು.
ಓನರ್ ಎಷ್ಟಾಗಿದ್ದಾರೆ?
ಅಲ್ಲ ರೀ,
ಓನರು
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಓಕೆ ರೀ.
ಓನರ್ ಎಷ್ಟು ಅಂತ ಗೊತ್ತಾಗಿಲ್ಲ ಗಾಡಿದು.
ಓ.
ಓನರ್ ಎಷ್ಟಾಗಿದ್ದಾರೆ ರೀ ಗಾಡಿದು?
ಫಸ್ಟ್ ಕ್ವಾಲಿಟಿನೇ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಹೇಳ್ರಿ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಹ್ಞೂ, ಎಷ್ಟು ಎಚ್ ಪಿ ಗಾಡಿ ಇದೆ ಇಂಜಿನು?
ಎಚ್ ಪಿ ರೀ?
ಹ್ಞೂ.
ಮೂವತ್ತೊಂಬತ್ತು.
ಟೈರ್ಗಳನ್ನು?
ಓರ್.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಟೈರ್ ಹಾಂ, ಚೆನ್ನಾಗಿ ಅದಾವೆ ರೀ, ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿ ಅದಾವೆ.
ಇಂಜಿನ್ ಒಂದೇನೋ ಕೊಡ್ತಾ ಇರೋದು?
ಹಾಂ, ಇಂಜನ್ ಒಂದೇ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಈ ವಿಜಯಪುರ ಸರ್ಕ ತುರ್ವಿ ಹತ್ರ ಗ್ರಾಮ.
ಹ್ಞೂ, ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಓರ್.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಅದು ಹೇಳೋದು ನಾಲ್ಕು ಲಕ್ಷ ರೂಪಾಯಿ ಹೇಳತ್ತಾರೆ ಸರ, ಮೂರು ಇಪ್ಪತ್ತರ ತನಕ ಬಂದ್ರೆ ಕೊಡ್ಬೇಕನ್ನೋದು ಐತಿ.
ನಾಲ್ಕು ಲಕ್ಷ ಹೇಳ್ತೀರಾ, ಮೂರು ಲಕ್ಷ ಇಪ್ಪತ್ತು ಸಾವಿರ ಫೈನಲಾ?
ಹಾಂ.
ಮೂರು ಇಪ್ಪತ್ತು.
ಹೌದು.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಆರನೇ ತಿಂಗಳು ಎರಡು ಸಾವಿರದ ಹದಿನೇಳು ರೀ.
ಹದಿನೇಳು. ಹ್ಞೂ, ಓನರ್ ಸಿಂಗಲ್ ಅಲ್ಲ?
ಹಾಂ ಸರ್.
ಮೂರು ಇಪ್ಪತ್ತು ಫೈನಲ್ಲು.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, ಮಾಡ್ತೀವಿ ಮಾಡ್ತೀವಿ.
Thank you, thank you.
Okay.